Hello friends, welcome back to my channel. ಇವತ್ತು ನಾನು ಬೆಳ್ಳುಳ್ಳಿ ಸಾರು ಮಾಡ್ತಾಯಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟು ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಸ್ವಲ್ಪ ಎರಡು ಮೆಂತ್ಯ ಹಾಕ್ಕೊಳ್ಳಿ, ಸಾಸಿವೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ, ಒಂದು 5-6 ಬೆಳ್ಳುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಬೆಳ್ಳುಳ್ಳಿ. ಇವಾಗ ಈರುಳ್ಳಿ ಹಾಕ್ಕೊಳ್ಳಿ, ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಕಲರು ಗೋಲ್ಡನ್ ಕಲರ್ ಬರಲಿ, ಅಲ್ಲಿ ತನಕ ಇದೇ ಥರ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಇವಾಗ ನೋಡಿ ಇಷ್ಟ ಆಗಿದೆ. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಅಲ್ಲಿ ತನಕ ಫ್ರೈ ಮಾಡೋಣ. ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಾಕು. ಇವಾಗ ಟೊಮೊಟೊ ಸೇರಿಸ್ಬಿಡೋಣ. ಅದನ್ನು ಚೆನ್ನಾಗಿ ಸಾಫ್ಟ್ ಆಗೋ ತನಕ ಎಣ್ಣೆಲಿ ಫ್ರೈ ಮಾಡೋಣ. ಇದೇ ರೀತಿ ಮಾಡೋಣ. ಮೊದಲು ಒಂದೆರಡು ನಿಮಿಷ ತಟ್ಟೆ ಮುಚ್ಚಿಬಿಡೋಣ, ಆವಾಗ ಬೇಗ ಸಾಫ್ಟ್ ಆಗುತ್ತೆ. ಬನ್ನಿ ಈಗ ನೋಡೋಣ. ನೋಡಿ, ಟೊಮೊಟೊ ಸಾಫ್ಟ್ ಆಗಿದೆ ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದಿದೆ. ಇಷ್ಟು ಈ ರೀತಿ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನಾವು ಹುಣಸೆಹಣ್ಣು ನೀರು ಹಾಕ್ಬಿಡೋಣ. ಇದರ ಮೊದಲೇ ಹುಣಸೆಹಣ್ಣು ಕಲಸಿದ ನೀರು ತಗೊಂಡು ಇದರಲ್ಲಿ ಚಿಲ್ಲಿ ಪೌಡರು ಮತ್ತು ಸಾಲ್ಟ್ ಹಾಕಿದ್ದೀನಿ. ಅದನ್ನ ಚೆನ್ನಾಗಿ ಕಲಸಿಟ್ಟಿದ್ದೀನಿ. ಚೆನ್ನಾಗಿ ಒಂದು ಸಲ ಕಲಸ್ಬಿಟ್ಟು ಹಾಕ್ಬಿಡೋಣ. ಸಾಲ್ಟು, ಚಿಲ್ಲಿ ಪೌಡರ್ ಅಂದರೆ ಸಾಂಬಾರು ಪೌಡರ್ ಹಾಕಿದ್ದೀನಿ. ಹುಣಸೆಹಣ್ಣು ನೀರನ್ನು ಅದರ ಜೊತೆಗೆ ಇದು ಚೆನ್ನಾಗಿ ಒಂದು 8 ನಿಮಿಷ ಕುದೀಲಿ, ಆವಾಗ ತಿಕ್ಕಗೆ ಇಲ್ಲ ಇಷ್ಟೇ ಸಾಕು ಅಂದರೆ ಇಷ್ಟೇ ಬಿಟ್ಬಿಡಿ. ಇನ್ನೂ ಕುದಿಬೇಕಿದು ಒಂದು 8 ನಿಮಿಷ ಕುದಿದ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡೋಣ. ಇವಾಗ ತಟ್ಟೆ ಮುಚ್ಚಿ ಕುದಿಯೋಕ್ಕೆ ಬಿಡೋಣ. ಈಗ ಸ್ವಲ್ಪ ಓಪನ್ ಮಾಡಿರಬೇಕು, ಆವಾಗಲೇ ಅದು ಹಸಿ ವಾಸನೆಲ್ಲ ಹೋಗಬೇಕಲ್ಲ ಕುದಿಬೇಕಾದ್ರೆ. ಅದಕ್ಕೆ ಫುಲ್ಲಾಗಿ ಮುಚ್ಚೋದು ಬೇಡ, ಇಷ್ಟು ಮುಚ್ಚಿ ಇಷ್ಟು ಓಪನ್ ಇದ್ದರೆ ಸಾಕು. ಬನ್ನಿ ಇವಾಗ ನೋಡೋಣ.
ನೋಡಿ, ಚೆನ್ನಾಗಿ ಕುದೀತಾ ಇದೆ, ಸ್ವಲ್ಪ ತಿಕ್ನೆಸ್ ಬಂದಿದೆ. ಹಾಂ ನೋಡಿ, ಇವಾಗ ಬೆಳ್ಳುಳ್ಳಿ ಸಾರು ರೆಡಿಯಾಗಿದೆ. ನೀವು ಇದೇ ರೀತಿ ಮಾಡಿಕೊಂಡು ಹೇಗೆ ಬಂದಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you for watching.